ಇವತ್ತಿನ ದಿನ ನಾವು ಯಾರಿಗನ್ನ ರೂಢಿ ಹಾಕ್ ಆಗಿರ್ಬೇಕು ಅಂತಂದ್ರೆ ಅದು ಮಾಧ್ಯಮ ಮಿತ್ರರಿಗೆ ಅಂತ ಕೇಳಕ್ಕೆ ಮೊದಲೇದಾಗಿ ಇಷ್ಟಪಡ್ತೀನಿ ನಮ್ಮಲ್ಲಿರೋ ಅಳ್ಕು ಉಳ್ಕು ಸರ್ಕಾರದಲ್ಲಿರೋ ಅಳ್ಕು ಉಳ್ಕು ಮತ್ತೆ ಡಾಕ್ಯುಮೆಂಟ್ ಅಲ್ಲಿರೋ ಅಳ್ಕು ಉಳ್ಕು ಜನತೆಗೆ ನಿಷ್ಪಕ್ಷಪತವಾಗಿ ತೋರಿಸ್ತಾ ಇರೋದು ಮಾಧ್ಯಮ ಮಿತ್ರರು ಅವ್ರಿಗೆ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಅವ್ರ ಧನ್ಯವಾದಗಳು ತಿಳಿಸ್ತೇನೆ ಪಾಪ ಸಿಒ ಅವರು ಕಾರ್ ಕೊಟ್ಟಿದ್ದೇವೆ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಡ್ತಾ ಹಣದಲ್ಲೇ ಜೀವನ ಮಾಡಬೇಕು ಅಂತ ಲಂಚ ಅಧಿಕಾರಿಗಳಿಗೆ ಮೆನ್ನೆಲ್ ಬಾಗಿ ಮೆನ್ನೆಲ್ ಬಾಗಿ ನಿಂತಿರೋದಕ್ಕೆ ಅವರಿಗೆ ಕೃತಜ್ಞತೆಗಳದನ್ನ ತಿಳಿಸ್ತೇವೆ ಮೊದ್ಲೇದಾಗಿ ಎಂಟನೇ ದಿನದಕ್ಕೆ ಕಾಲಿಟ್ಟಿದ್ದೇವೆ ನಮ್ ಧರಣಿ ನಾವು ದಿನ ನಡೆಯುತ್ತ ನಮಗೂ ಗೊತ್ತಿಲ್ಲ ಈ ಸರ್ವಾಧಿಕಾರಿ ಕೆ ಸರ್ವೇಶು ಸಸ್ಪೆಂಡ್ ಆಗಿ ತನಿಖೆಗೊಳಪಡೋವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ಎಲ್ರಿಗೂ ತಿಳ್ಸಕ್ಕೆ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ ನಮ್ಮವರು ಸರಣಿ ಉಪಾಸತ್ತಾಗ್ರಹ ದಿನಕ್ಕೆ ಒಬ್ಬೊಬ್ಬರು ಚೇಂಜ್ ಆಗ್ತಾ ಇರ್ತಾರೆ ಯಾರಿಗಾದ್ರು ಏನಾದರೂ ಹೆಚ್ಚು ಕಮ್ಮಿ ಆದರೆ ನೇರವಾಗಿ ಸಿಇಒ ಮತ್ತು ಇಒನೆ ಕಾರಣಕರ್ತರಾಗ್ತಾರೆ ಅಂತ ಹೇಳ್ಬಿಟ್ಟು ಅವರು ಬೆದರಿಕೆ ಕರೆಗಳು ಬೇರೆ ಬೇರೆಯವರಿಂದ ಒತ್ತಡಗಳು ಯಾವುದಕ್ಕೂ ಮಣಿಯಲ್ಲ ಅಂತೇಳ್ಬಿಟ್ಟು ನೂರು ಸಲ ಹೇಳಿದೀರಿ ಈಗಲೂ ಸ್ಪಷ್ಟಪಡ್ತಾ ಇದ್ದೀವಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ತನಿಖೆಗೆ ಒಳಪಡಿಸ್ಬೇಕು ಆಮೇಲೆ ಡಾಕ್ಯುಮೆಂಟ್ ನಿಮ್ಗೆ ಏನ್ ಬೇಕು ಕೇಳಿ ನಿಮ್ ಪೋರ್ಜರಿ ಸೈನ್ಗಳು ಎಷ್ಟಿದೆ ಯಾವ್ಯಾವ ಎ ಡಬ್ಲ್ಯೂ ಸೈನ್ ಹಾಕಿಲ್ಲ ಯಾವ್ಯಾವ ಇಂಜಿನಿಯರ್ ಸೈನ್ ಹಾಕಿಲ್ಲ ಯಾವ್ಯಾವ ಎಮ್ ಬಿ ಬುಕ್ ಅಲ್ಲಿ ಆಪ್ ಸೈನ್ಗಳು ಏನೇನಿದೆ ಎಷ್ಟು ಕೋಟಿ ಲೂಟಿ ಆಗಿದೆ ಎಲ್ಲಿ ಅಂಗನವಾಡಿಗಳತ್ರ ನಾವು ಟಾಯ್ಲೆಟ್ಸ್ ಕಟ್ಟಿಲ್ಲ ಕಟ್ಟಿರೋ ಇರೋದಕ್ಕೆ ಎಷ್ಟು ಬಿಲ್ ಆಗಿದೆ ಕಟ್ಟಿರೋಕ್ಕೆ ಫಿಟ್ ಕನೆಕ್ಷನ್ ಕೊಟ್ಟಿಲ್ಲ ಏನೇನಿದೆ ಇನ್ನ ಬೇಕಾದಷ್ಟು ದಾಖಲೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಪಡಿಸ್ತಾ ಇದೆ ಮುಂದುವರಿತಾ ಇದೆ ಕೊನೆಯದಾಗಿ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ ಸರ್ ಇವತ್ತು ಸರ್ ಈಗ ದೇಶಾದ್ಯಂತ ದೀಪಾವಳಿ ಹಬ್ಬ ನಡೀತಾ ಇದೆ ನಾವು ಹೋರಾಟಗಾರರು ಇಲ್ಲಿ ನಡುಬೀದಿನಲ್ಲಿ ಬಿಟ್ಬಿಟ್ಟು ಸಿ ಅವರು ಆರಾಮಾಗಿ ದೀಪಾವಳಿ ಹಬ್ಬ ಮಾಡ್ತಾ ಇದ್ದಾರೆ ನಮ್ಗೇನು ದೀಪಾವಳಿ ಹಬ್ಬದ ಹುಚ್ಚೇನಿಲ್ಲ ನಿಜವಾದ ದೀಪಾವಳಿ ಹಬ್ಬ ಅವ್ರು ಇಒನ್ ಸಸ್ಪೆಂಡ್ ಮಾಡಿ ಅವ್ರ ಇಲ್ಲಿಂದ ವಜಾ ಮಾಡಿ ತನಿಖೆಗೊಳಪಡಿಸ್ತೀನಿ ನಿಜವಾದ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀವಿ ಇಲ್ಲೇ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಗೆ ತಿಳ್ಸಕ್ ಇಷ್ಟಪಡ್ತೀವಿ ಬಹುಜನ ಸಂಘಟನೆಯಿಂದ ಬಂದಿದ್ದ ಅಲ್ಲಿ ಬೈಗೆ ಕೃತಜ್ಞಗಳನ್ನು ತಲುಸ್ತೇವೆ ಹಾಗೇನೆ ಅವ್ರಿಗೊಂದು ವಿಷಯ ನಾವು ಮುಟ್ಸಕ್ ಇಷ್ಟಪಡ್ತೇನೆ ಈ ಒ ಬಂದಾಗಿಂದ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಲ್ಪಸಂಖ್ಯಾತದೇ ಒಂದು ಖಾತೆ ಇದೆ ಅವ್ರಿಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ ತಾಲೂಕಲ್ಲಿ ಯಾರಿಗೂ ಗೊತ್ತಿಲ್ಲ ಅಲ್ಪಸಂಖ್ಯಾತರಿಗೆ ಒಂದು ಖಾತೆ ಪುಸ್ತಕ ಇದೆ ಅವ್ರಿಗೂ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ ಮುಂದಿನ ಹೋರಾಟಗಳು ಆ ಕಡೆಗೆ ತಗೊಳ್ಳೋಣ